ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಚಡಚಣ ತಾಲೂಕಿನ ರೈತರ ವಿವಿಧ ಸಮಸ್ಯೆ ಕುರಿತು ಬಗೆಹರಿಸುವಂತೆ ತಹಸೀಲ್ದಾರರು, ಕೃಷಿ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಅಣ್ಣಾ ಪೂಜಾರಿ ಚಡಚಣ ಕೆಆರ್ಎಸ್ ರೈತರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ತಹಸೀಲ್ದಾರರಿಗೆ ಮನವಿ. ಚಡಚಣ ತಾಲೂಕಿನಲ್ಲಿ ರೈತರಿಗೆ ಸರಿಯಾಗಿ ರಸಗೊಬ್ಬರ ಸಿಗದೆ ಸಂಕಷ್ಟದಲ್ಲಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ತಹಸೀಲ್ದಾರ್ ಎಸ್ ಬಿ ಇಂಗಳೆ ಅವರಿಗೆ ಮನವಿ ಸಲ್ಲಿಸಿದರು.
ಇದ್ರು ನಾಲ್ಕೈದು ವರ್ಷ ಐತ್ರಿ, ನಾವು ಪ್ರತಿ ವರ್ಷ ವಿಮೆ ತುಂಬ್ತೀವಿ, ಆದ್ರೆ ನಮಗೆ ಬರಲಾಗ್ಯದ. ಇದರಲ್ಲಿ ಯಾರು ತಪ್ಪದ್ರಿ? ನಾವಂಕರು ತುಂಬಿವೆ, ನಿಮ್ಮ ಮಾತು ಕೇಳಿ
ವಿವಿಧ ಹಳ್ಳಿಗಳಿಂದ ನಮ್ಮ ಚಡಚಣ ಪಟ್ಟಣದ ಅನೇಕ ಪ್ರಗತಿಪರ ರೈತರು, ಎಲ್ಲ ರೈತ ಮುಖಂಡರು ಇವತ್ತ ಇಲ್ಲಿ ಬಂದಿದ್ದೇವಿ. ಏನಪ್ಪಾ ಅಂದ್ರೆ ಈಗ ನಾವೆಲ್ಲ ರೈತರು ಬಹಳ ಖುಷಿಯಾಗಿದ್ದೇವೆ, ಮಳೆ ಜೋರ ಬಹಳ ಚಲೋ ಐತಿ ಈ ವರ್ಷ ಅಂತೇಳಿ. ಆದ್ರ ಆ ಮಳೆಗಾಲ ಏನು ಒಂದು ಅತಿಯಾಗಿ ಅತಿವೃಷ್ಟಿಯಾಗಿ ಅದೇ ಒಂದು ವರ ಇದ್ದುದೇ ಶಾಪವಾಗಿ ಪರಿವರ್ತನೆಯಾಗಿ ನಮ್ಗೆ ಏನ್ ತೊಂದರೆ ಆಗಿದೆ, ಅದ್ರ ಬ- ಬದಲ ಅದು ಸರ್ಕಾರದ ಗಮನ ಸೆಳೆದು ಸರ್ಕಾರಿ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ತಾಲೂಕಿನ ಎಲ್ಲ ಜಮೀನುಗಳ ಸರ್ವೆಯನ್ನು ಮಾಡಿಕೊಂಡು ರೈತರು ಏನು ಹತ್ತಾರು ಸಾವಿರ ಲಾಗೋಡಿ ಹಾಕಿಸಂದ್ರ ಅದು ಒಳ್ಳೆ ಫಸಲು ಬರ್ತೈತಿ, ಲಾಭ ಬರ್ತೈತಿ ಅಂತೇಳಿ ಕಾಯ್ದಿದ್ದು ಅವ್ರಿಗೆ ಆದ ನಷ್ಟ, ಅವ್ರಿಗೆ ಆದ ನೋವನ್ನ ಸರಿಪಡಿಸ್ಲಾಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವ ಕಾರ್ಯಕ್ರಮ ಐತಿ. ಇದನ್ನು ಉದ್ದೇಶಿಸಿ ನಮ್ಮ ಆ, ರೈತ ಸಂಘದ ಪ್ರಮುಖರಾದಂಥ ವಸಂತ್ ಬೈರಾಮಡಿಗೆ ಅವರು ಈಗ ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತೀವಿ.
ಯೋಜನೆ ಅದನ್ನ ದೊಡ್ಡ ಮಟ್ಟದ ಪ್ರಚಾರ ಮಾಡ್ತಾರ, ದೇಶದಲ್ಲಿ ಮಾಡ್ತಾರ, ರಾಜ್ಯದಾಗ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಇಲ್ಲಿ ತಹಸೀಲ್ದಾರ್ಗಳು, ಅದೇ ರೀತಿಯಾಗಿ ಕೃಷಿ ಅಧಿಕಾರಿಗಳು ಎಲ್ಲರೂ ದೊಡ್ಡ ಮಟ್ಟದ ಪ್ರಚಾರ ಮಾಡಿ ರೈತರು ತುಂಬ್ರಿ, ನೀವು ಸಾ ವಿಮೆ ತುಂಬ್ರಿ, ವಿಮೆ ತುಂಬ್ರಿ ಅಂತ ಹೇಳಿ ನಮ್ಮ ಕಡೆಯಿಂದ ಲಕ್ಷಾಂತರ ರೂಪಾಯಿ ತುಂಬಿಸ್ಕೊಂಡಾರ. ಆದ್ರ ಈ ಪ್ರಚಾರ ಮಾಡುವಂತ ಒಂದು ಆಸಕ್ತಿ, ಈ ಪರಿಹಾರ ಕೊಡಿಸುವಂತಲ್ಲಿ ಇರಂಗಿಲ್ಲ. ಅದಕ್ಕೆ ಈಗಾಗಲೇ ಬಿಜಾಪುರದಲ್ಲಿ ನಾವು ಕಳೆದ ವರ್ಷ ಫಸಲ್ ಬಿಮಾಯಲ್ಲಿ ದೊಡ್ಡ ಮಟ್ಟದ ಒಂದು ಮೋಸ ಆಗ್ಯದ ಅಂತ ಹೇಳಿ ಮೊನ್ನೆ ಜೆ ಡಿ ಅವರ ಕಚೇರಿಯನ್ನ ಮುತ್ತಿಗೆ ಹಾಕಿ ಚಾವಿ ಹಾಕಿ ಒಂದು ದಿನದ ಸಂಪೂರ್ಣ ಹೋರಾಟ ಮಾಡಿ, ಅದೇ ರೀತಿಯಾಗಿ ಅಂಕಿ ಸಂಖ್ಯೆ ಇಲಾಖೆಯನ್ನು ಕೂಡ ಹೋರಾಟ ಮಾಡಿದಂಥ ಪ್ರತಿಫಲವಾಗಿ ಅವರು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಈ ಎರಡು ವರ್ಷ ಆಯಿತು ಕಂಪಲ್ಸರಿಯಾಗಿ ಅವರು ತಹಸೀಲ್ದಾರರಿಗಿರ್ಬೋದು, ಪಿ ಡಿ ಅವರಿಗಿರ್ಬೋದು ಅತ್ಯಂತ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ. ಆದರೂ ಕೂಡ ಈ ಒಂದು ಖದೀಮರು ಇದರಲ್ಲಿ ಕೂಡ ಕಳ್ಳು ಮಾಡುವಂಥದ್ದು ನಾವು ಕ- ನೋಡ್ತಾ ಇದೀವಿ. ಮೊನ್ನೆ ದಿನ ವಿಜಯಪುರ ಜಿಲ್ಲೆಯ ದೇವರಪುರಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ಸುಮಾರು ರೈತರಿಗೆ ಬರಬೇಕಾದಂಥ ಏನು ಮಿಡ್ ಟರ್ಮ್ ನಷ್ಟ ಪರಿಹಾರ ಏನಿತ್ತಲ್ಲ, ವೈಯಕ್ತಿಕ ನಷ್ಟ ಪರಿಹಾರ ಇಪ್ಪತ್ತೈದು ಲಕ್ಷ ರೂಪಾಯಿ ತನ್ನ ಸ್ವಂತ ಅಕೌಂಟಿಗೆ ಹಾಕೊಂಡಿದ್ದು ಕೂಡ ನಾವು ಮೊನ್ನೆ ದಿನ ಬಯಲಿಗೆಳೆದೆವು. ಅಲ್ಲಿ ಒಂದು ವಿಶೇಷ ಅಂತಂದ್ರೆ ಅವ್ರ ಮುತ್ಯ ಮೂರು ವರ್ಷ ಹಿಂದೆ ಸತ್ತಿರ್ತಾನೆ, ಅವನ ಅಕೌಂಟಿಗೆ ಕೂಡ ಇವರು ರೊಕ್ಕ ಹಾಕಿ ತಕೊಂಡಂತ ಉದಾಹರಣೆಗಳಿದಾವೆ. ಇನ್ನು ಹಿಂಗೆ ಆಯ್ತಪ್ಪ ಅಂತಂದ್ರೆ ಫಸಲ್ ಬಿಮಾ ಯೋಜನೆ ಮೇಲೆ ಯಾರೂ ನಂಬಿಕೆ ಇಡಂಗಿಲ್ಲ. ಇನ್ನು ಮುಂದಿನ ದಿನಮಾನದಾಗ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ಇನ್ನು ಮುಂದೆ ಇವು ಯಾವುದೂ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೆ ತಿಳಿದದ್ದು ನಾವು ಪ್ರೈವೇಟ್ದಾಗ ಮಾಡ್ಕೋತೇವೆ. ಮತ್ತು ನೀವು ಸರ್ಕಾರದಿಂದ ಇಷ್ಟೆಲ್ಲ ಮಾಡಿರಪ್ಪ ಅಂತಂದ್ರೆ ಅದನ್ನ ಪಾರದರ್ಶಕವಾಗಿ ರೈತರಿಗೆ ನೈಜವಾಗಿ ಮುಟ್ಟಿಸುವಂಥ ಒಂದು ವ್ಯವಸ್ಥೆ ಕೂಡ ನೀವು ಮಾಡಬೇಕಾದ ಜವಾಬ್ದಾರಿ ಮಾನ್ಯ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮೇಲಿದೆ. ಇನ್ನು ನಿನ್ನೆ ಮೊನ್ನೆದೊಳಗ ಗೋಲಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಡಲಿಗೆ ಸುಮಾರು ಐದು ಕೋಟಿ ರೂಪಾಯಿ ಅನುದಾನ ಬರ್ತದ, ಅಂದ್ರೆ ಪರಿಹಾರ ನಿಧಿ ಬರ್ತದೆ. ಎಲ್ಲಿ ಐದು ಕೋಟಿ ರೂಪಾಯಿ ಬರಲಾರ್ದಂಥದ್ದು ಕೇವಲ ಗೋಲಗೇರಿ ಗ್ರಾಮ ಪಂಚಾಯತಿಗೆ ಐದು ಕೋಟಿ ರೂಪಾಯಿ ಹೆಂಗೆ ಬಂದದ ಅನ್ನೋದು ಕೂಡ ಎಲ್ಲ ರೈತರು ವಿಚಾರ ಮಾಡುವಂಥದ್ದು ಒಂದು ವ್ಯವಸ್ಥೆ. ಯಾಕಂತಂದ್ರೆ ಇಲ್ಲಿ ತಳಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲ್ ಅದಾರ ಅಂತ ಹೇಳಿ ಈಗಾಗಲೇ ನಮ್ಮ ರೈತರು ಮಾತಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಆ ರೀತಿ ಆಗಬಾರ್ದು. ಅದಕ್ಕೆ ಈಗಾಗಲೇ ನಾವು ಮಾನ್ಯ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡಿ ಅಲ್ಲಿ ಯಾವ ಅಧಿಕಾರಿಗಳು ಇದ್ರು, ಸರ್ವೆ ಯಾರು ಮಾಡಿದ್ರಿ, ಕ್ರಾಪ್ ಕಟಿಂಗ್ ಯಾರು ಮಾಡಿದ್ರಿ ಅನ್ನೋದು ಕೂಡ ನಾವು ಮಾಹಿತಿಯನ್ನು ಕೇಳಿದ್ವಿ. ಆದಷ್ಟು ಬೇಗನೆ ಅದನ್ನು ಕೂಡ ತನಿಖೆ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾವು ಕೇಳ್ತಾ ಇದೀವಿ. ಇನ್ನು ನೋಡ್ರಿ, ಕೃಷಿ.